ನಾವೆಲ್ಲ ಧರ್ಮ ರಕ್ಷಣೆ ಮಾಡೋರಿಗೆ ಇವೆಲ್ಲ ಸಂಕಷ್ಟ ಬರ್ತದೆ.
ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಡಿ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ವಿದ್ಯಾ ಚೌಡೇಶ್ವರಿ ದೇವಸ್ಥಾನದ ಬಾಲಮಂಜುನಾಥ ಸ್ವಾಮೀಜಿಯನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಈ ಕಾಮಿ ಸ್ವಾಮೀಜಿ ಅರೆಸ್ಟ್ ಆಗ್ತಾ ಇದ್ದಂತೆ ಆತನ ಅನೇಕ ಕೃತ್ಯಗಳು ಬೆಳಕಿಗೆ ಬರ್ತಾನೆ ಇದೆ, ಆತನ ಬಂಡವಾಳ ಬಯಲಾಗ್ತಾನೆ ಇದೆ. ಈಗಾಗಲೇ ಆತನನ್ನ ಅರೆಸ್ಟ್ ಮಾಡ್ತಾ ಇದ್ದಂತೆ ಆತನ ಆಡಿಯೋ ಒಂದು ವೈರಲ್ ಆಗಿತ್ತು. ಬಾಲಕಿಯ ಜೊತೆ ಅಶ್ಲೀಲವಾಗಿ ಆತ ಮಾತನಾಡಿದಂಥ ಆಡಿಯೋ ವೈರಲ್ ಆಗಿತ್ತು.
ಹಲೋ, ಎಲ್ಲಿದ್ದಪ್ಪಿ?
ಹಲೋ, ಕಾಲೇಜಿಗೆ ರೆಡಿ ಆಯ್ತಾ ಇದ್ದೀನಿ.
ವಿಡಿಯೋ ಕಾಲ್ ಮಾಡು.
ಏಕೆ? ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಿದ್ದೀನಿ.
ಹಾಂ.
ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಿದ್ದೀನಿ.
ಸರಿ, ಒಂದು ವೀಡಿಯೋಸ್ ಕಳಿಸು, ಜಾಸ್ತಿ ಸೆಕ್ಸ್ ವೀಡಿಯೋಸ್ ಒಂದೆರಡು.
ಆ?
ಯಾವ್ದಾದ್ರು ವೀಡಿಯೋಸ್ ಕಳ್ಸ.
ಯಾವುದು?
ಕಳ್ಸು, ಮಾಮೂಲಿ ಕಳಿಸ್ತದಲ್ಲ. ಹ್ಞೂ.
ಹ್ಞೂ.
ಬೇಗ ಕಳಿಸು.
ಇದೆಲ್ಲ ಆದ ಬಳಿಕ ಇದೀಗ ನಿನ್ನೆ ಆತನ ಅಶ್ಲೀಲ ವಿಡಿಯೋ ಒಂದು ವೈರಲ್ ಆಗಿದೆ. ಬಾಲಕಿಗೆ ವಿಡಿಯೋ ಕಾಲ್ ಮಾಡುವಂತಹ ಸಂದರ್ಭದಲ್ಲಿ ತನ್ನ ಖಾಸಗಿ ಅಂಗವನ್ನ ಆತ ಪ್ರದರ್ಶನ ಮಾಡ್ತಾ ಇರುವಂತಹ ವಿಡಿಯೋ ವೈರಲ್ ಆಗಿದೆ. ಸುಮಾರು 37 ಸೆಕೆಂಡ್ಗಳ ವಿಡಿಯೋದಲ್ಲಿ ಆತ ಎಷ್ಟು ಪಾಪಿ ಅನ್ನೋದು ಗೊತ್ತಾಗತ್ತೆ. ತಾನು ಕಾವಿ ಧರಿಸ್ಕೊಂಡು ಎಂತಹ ಹೀನ ಕೃತ್ಯಗಳನ್ನ ಮಾಡ್ತಾ ಇದ್ದ ಅನ್ನೋದನ್ನ ವಿಡಿಯೋ ಸಾರಿ ಸಾರಿ ಹೇಳುತ್ತೆ. ಆತ ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾನೆ, ಧರ್ಮ ರಕ್ಷಣೆ ಮಾಡುವವರಿಗೆ ಇಂತಹ ಆರೋಪಗಳು ಬರೋದು ಸಹಜ, ಈ ಎಲ್ಲ ಆರೋಪಗಳಿಂದ ನಾನು ಹೊರಗೆ ಬರ್ತೀನಿ ಅನ್ನೋ ಮಾತನ್ನ ಬಹಳ ವಿಶ್ವಾಸದಿಂದ ಹೇಳಿದ್ದ. ಆತನ ಧರ್ಮ ರಕ್ಷಣೆಯ ಕಾರ್ಯ ಎಂಥದ್ದು ಅನ್ನೋದಕ್ಕೆ ಈ ಆಡಿಯೋ ವಿಡಿಯೋಗಳೇ ಸಾಕ್ಷಿ ಹೇಳ್ತವೆ.
ಷಡ್ಯಂತ್ರ ಬಿಡೋಣ, ಏನು ಆಗಲ್ಲ, ಒಳ್ಳೇದಾಗುತ್ತೆ. ಇದೆಲ್ಲ ಬಹಳ ಒಳ್ಳೇದಾಗಕ್ಕಾಗತ್ತೆ. ಧರ್ಮ ರಕ್ಷಣೆ ಮಾಡೋರು ಇವೆಲ್ಲ ಇರ್ತವೆ. ಇಂಥ ವಿಚಾರದಲ್ಲಿ ನಾವ್ ಯಾರು ಕುಂದ್ಬಾರ್ದು. ಯಾಕಂದ್ರೆ ಇವಾಗ 2017ರಲ್ಲಿ ಅಂತ ಒಂದು ವಿಚಾರ ಇರ್ತದೆ. ಇವತ್ತು ಬರೋ ಅವಶ್ಯಕತೆ ಏನಿತ್ತು? 17ರಿಂದ ಏನ್ ಮಾಡ್ತಾ ಇದ್ರು? ಇದೆಲ್ಲ ಒಂದೇನೋ ಒಂದು ಷಡ್ಯಂತ್ರಗಳನ್ನ ಬಳಸಿರ್ತಾರೆ. ಧರ್ಮದ ವಿಚಾರ ಇರ್ತದೆ. ನಾವೆಲ್ಲ ಧರ್ಮ ರಕ್ಷಣೆ ಮಾಡೋರಿಗೆ ಇವೆಲ್ಲ ಸಂಕಷ್ಟ ಬರ್ತದೆ. ಇಂಥ ವಿಚಾರದಲ್ಲಿ ನಾವ್ ಯಾರು ಎದುರೋಕ್ ಹೋಗ್ಬಾರ್ದು. ಮಠದ ಭಕ್ತರಿಗೂ ನಾವ್ ಇಷ್ಟೇ ಹೇಳೋದು, ಬಹಳ ಒಳ್ಳೇದಾಗುತ್ತೆ ಈ ವಿಚಾರದಿಂದ. ಇವಕ್ಕೆಲ್ಲ ಒಂದು ಪರೀಕ್ಷೆಗಳು ಇರ್ತವೆ ಎಲ್ಲರಿಗೂ. ಪರೀಕ್ಷೆ ಗೆದ್ದು ಬಂದ್ರೆ ಅಲ್ಲ ಜಯ.
ಈಗ ಪ್ರಶ್ನೆ ಇರೋದು, ಈತ ಈ ಬಾಲಕಿಗೆ ಮಾತ್ರ ಈ ರೀತಿ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನೋ ಅಥವಾ ಇದೇ ರೀತಿ ಬೇರೆ ಮಹಿಳೆಯರ ಜೊತೆ ಕೂಡ ಅಸಭ್ಯವಾಗಿ ವರ್ತಿಸಿದ್ದಾನ, ಅವರಿಗೂ ಕೂಡ ಈ ರೀತಿ ಕಿರುಕುಳವನ್ನ ಕೊಟ್ಟಿದ್ದಾನ ಅನ್ನೋದು ಈಗ ಸದ್ಯಕ್ಕೆ ಇರುವಂತಹ ಒಂದು ಪ್ರಶ್ನೆ. ಈ ಬಗ್ಗೆ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಇನ್ನು ಈ ಬಾಲಮಂಜುನಾಥ ಸ್ವಾಮೀಜಿ ಏನಿದ್ದಾನೆ, ಆತ ಗಣ್ಯರನ್ನ ಸೆಳೆಯೋದಕ್ಕೂ ಕೂಡ ಬೇರೆ ಬೇರೆ ರೀತಿಯಾದಂತಹ ತಂತ್ರಗಳನ್ನ ಮಾಡ್ತಾ ಇದ್ದ. ಆತ ಅಂದ್ಕೊಂಡಿದ್ದ, ತಾನು ಒಂದಷ್ಟು ಗಣ್ಯರ ಜೊತೆ ಗುರುತಿಸ್ಕೊಂಡ್ರೆ, ಗಣ್ಯರನ್ನ ಕರೆಸಿ ತನ್ನ ಮಠದಲ್ಲಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ರೆ ನಾನ್ ಮಾಡುವಂತ ಇಂತಹ ಪಾಪದ ಕೆಲಸಗಳು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ನಾನು ಎದುರಿಗೆ ಸಭ್ಯರಂತೆಯೇ ಇರ್ತೀನಿ, ಎಲ್ಲ ಭಕ್ತರು ಕೂಡ ನನ್ನನ್ನ ಸ್ವಾಮೀಜಿ ಅಂತ ಮೇಲೆ ಇಡ್ತಾರೆ, ನನ್ನನ್ನ ಗೌರವಿಸ್ತಾರೆ ಅಂತ ಅಂದ್ಕೊಂಡಿದ್ದ. ಅದಕ್ಕೋಸ್ಕರ ಆತ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೂಡ ತನ್ನ ಮಠದಲ್ಲಿ ಹಮ್ಮಿಕೊಳ್ತಾ ಇದ್ದ. ಇನ್ನು ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಿ ದೇವೇಗೌಡ ಅವರನ್ನ ಕೂಡ ತನ್ನ ಮಠಕ್ಕೆ ಕರೆಸಿದ್ದ, ಅಲ್ಲಿ ಸನ್ಮಾನ ಮಾಡಿದ್ದ, ಆ ಮೂಲಕ ತನ್ನ ಪ್ರತಿಷ್ಠೆಯನ್ನ ಹೆಚ್ಚಿಸಿಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದ. ಮಾಜಿ ಸಿಎಂ HD Kumaraswamy ಅವರನ್ನ ಕೂಡ ತನ್ನ ಮಠಕ್ಕೆ ಕರೆಸಿದ್ದ. ಹಾಗೆ ಯದುವೀರ್ ಒಡೆಯರ್ ಅವರನ್ನ ಕೂಡ ತನ್ನ ಮಠಕ್ಕೆ ಕರೆಸಿದ್ದ. ಅವರೆಲ್ಲರ ಜೊತೆ ಕಾಣಿಸ್ಕೊಂಡು ತಾನೂ ಕೂಡ ಮಹಾನ್ ವ್ಯಕ್ತಿ, ಧರ್ಮ ರಕ್ಷಣೆಗಾಗಿಯೇ ನಾನು ಹುಟ್ಟಿ ಬಂದಿದ್ದೇನೆ ಅನ್ನೋ ರೀತಿಯಲ್ಲಿ ಬಿಲ್ಡಪ್ ಅನ್ನ ಕೊಡ್ತಾ ಇದ್ದ. ಆದ್ರೆ ಆತ ಬಿಲ್ಡಪ್ ಕೊಟ್ಟದ್ದು ಏನು ಅನ್ನೋದು ಆತನ ಬಂಡವಾಳ ಈಗ ಬಯಲಾಗಿದೆ. ನಾನೊಬ್ಬ ಸ್ವಾಮೀಜಿ, ನಾನು ಸಭ್ಯ ವ್ಯಕ್ತಿ, ಧರ್ಮದ ಹಾದಿಯಲ್ಲೇ ಸಾಗ್ತಾ ಇದ್ದೇನೆ, ನನಗೆ ಇಂತಹ ಸಂದರ್ಭದಲ್ಲಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ದೂರು ಕೊಡೋದಕ್ಕೆ ಹೋದಂತ ಈ ಬಾಲ ಮಂಜುನಾಥ ಸ್ವಾಮೀಜಿ ತನ್ನ ಅಸಲಿ ಮುಖವನ್ನ ತಾನೇ ತೋರಿಸ್ಕೊಂಡಿದ್ದಾನೆ. ತಾನು ದೂರು ಕೊಡೋದಕ್ಕೆ ಹೋಗಿ ತಾನೇ ಸಿಕ್ಕಿ ಬಿದ್ದಿದ್ದಾನೆ. ಆ ದೂರಿನಿಂದಾಗಿ ಇದೀಗ ಆತನ ಇಡೀ ಕರ್ಮಕಾಂಡ ಬಯಲಾಗಿದೆ.
ಯಾವ್ದಾದ್ರು ವೀಡಿಯೋಸ್ ಕಳಿಸ.
ಯಾವುದು?
ಕಳಿಸು, ಮಾಮೂಲಿ ಕಳಿಸ್ತಿದ್ದಲ್ಲ.
ನಮ್ಮ ರಾಜ್ಯದಲ್ಲಿ ಸ್ವಾಮೀಜಿಗಳನ್ನ ಎಷ್ಟರ ಮಟ್ಟಿಗೆ ಜನ ನಂಬ್ತಾರೆ, ಅದೆಷ್ಟೋ ಸ್ವಾಮೀಜಿಗಳು ಉತ್ತಮವಾದ ಕೆಲಸಗಳ ಮೂಲಕವೇ ಗಮನ ಸೆಳೀತಾ ಇದ್ದಾರೆ, ಸರಿ ಧರ್ಮದ ಹಾದಿಯಲ್ಲೇ ಸಾಗ್ತಾ ಇದ್ದಾರೆ. ಆದ್ರೆ ಅಂತಹ ಸ್ವಾಮೀಜಿಗಳಿಗೆ ಈತ ನಿಜಕ್ಕೂ ಕಳಂಕ. ಈ ಹಿಂದೆ ಚಿತ್ರದುರ್ಗದ ಮುರುಘಾ ಮಠದ ಮುರುಘಾಶರಣರ ಪ್ರಕರಣ ನಿಮ್ಗೆಲ್ಲ ನೆನಪೇ ಇದೆ. ಆ ಸ್ವಾಮೀಜಿ ಧರ್ಮ ರಕ್ಷಣೆಯ ಮುಖವಾಡ ಹಾಕೊಂಡು ಅದೆಷ್ಟು ಬಾಲಕಿಯರನ್ನ ತನ್ನ ಸ್ವಾರ್ಥಕ್ಕಾಗಿ ಯಾವ ರೀತಿ ಬಳಸ್ಕೊಂಡಿದ್ರು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಹೀಗಿದ್ರೂ ಕೂಡ ಒಂದಷ್ಟು ಮಂದಿ ಇನ್ನೂ ಕೂಡ ಬುದ್ಧಿ ಕಲಿಯೋದಿಲ್ಲ. ಇದೇ ರೀತಿ ನಾವು ತನಿಖೆ ಮಾಡ್ತಾ ಹೋದ್ರೆ ಅದೆಷ್ಟೋ ಸ್ವಾಮೀಜಿಗಳ ಮುಖವಾಡ ಬಯಲಾಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಇದೇ ರೀತಿ ಕಾವಿ ಧರಿಸ್ಕೊಂಡಂತಹ ಅದೆಷ್ಟೋ ಕಾಮಿ ಸ್ವಾಮೀಜಿಗಳು ನಮ್ಮ ರಾಜ್ಯದಲ್ಲಿದ್ದಾರೆ. ಅನೇಕ ಪ್ರಕರಣಗಳು ಈಗಾಗಲೇ ಬಯಲಿಗೆ ಬಂದಿದೆ. ಅಂಥದ್ರಲ್ಲಿ ಈತ ಏನೋ ಹೊಸದೇನಲ್ಲ, ಆದ್ರೆ ಧರ್ಮ ರಕ್ಷಣೆ ಮಾಡ್ತೇನೆ ಅಂತ ಹೇಳ್ಕೊಂಡು ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ಇಂಥವ್ರನ್ನ ನಂಬುವವರು ಎಷ್ಟರ ಮಟ್ಟಿಗೆ ಸರಿ ಅಂತ. ಇಲ್ಲಿ ಇನ್ನೊಂದು ಪ್ರಶ್ನೆ ಎಲ್ಲರನ್ನ ಕೂಡ ಕಾಡುವಂಥದ್ದು, ಆ ಬಾಲಕಿಯ ಪೋಷಕರು ಈ ಒಂದು ಮಠಕ್ಕೆ ಬರ್ತಾ ಇದ್ರು.
ಬಾಲಕಿಗೆ ಆತ 3 ವರ್ಷದಿಂದ ಲೈಂಗಿಕ ಕಿರುಕುಳವನ್ನ ಕೊಡ್ತಾ ಇದ್ದ, ಫೋನ್ ಮಾಡ್ತಾ ಇದ್ದ, ವಿಡಿಯೋ ಕಾಲ್ ಮಾಡುವಂತೆ ಪೀಡಿಸ್ತಾ ಇದ್ದ. ಹಾಗಾದ್ರೆ ಅದು ಯಾವುದೂ ಕೂಡ ಆಕೆಯ ಹೆತ್ತವರ ಗಮನಕ್ಕೆ ಬರ್ಲಿಲ್ವಾ? ಮಗಳಿಗೆ ಸ್ವಾಮೀಜಿ ಇಷ್ಟೆಲ್ಲ ಆಕೆಯನ್ನ ಕಾಡಿಸ್ತಾ ಇದ್ರು ಕೂಡ ಯಾಕೆ ಹೆತ್ತವರು ಈ ಬಗ್ಗೆ ಗಮನ ವಹಿಸ್ಲಿಲ್ಲ, ಅವ್ರಿಗೆ ಯಾಕೆ ಈ ಒಂದು ವಿಚಾರ ಗೊತ್ತಾಗ್ಲಿಲ್ಲ ಅನ್ನೋದು ಕೂಡ ಪ್ರಶ್ನೆ. ಇದೀಗ ಆತನನ್ನ ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಇನ್ನು ಈತನ ಆಪ್ತ ಸಹಾಯಕ ಅಭಿಷೇಕ್ ಸ್ವಾಮೀಜಿಯ ಕಾಮ ಪುರಾಣವನ್ನ ಬಯಲು ಮಾಡ್ತಾ ಇದ್ದಂತೆ ಒಂದು ಬಾಲಕಿ ಹುಲಿಯೂರು ದುರ್ಗ ಪೊಲೀಸ್ ಸ್ಟೇಷನ್ಗೆ ಬಂದು ದೂರನ್ನ ಕೊಡ್ತಾಳೆ. ಆದ್ರೆ ಇಷ್ಟು ದಿನ ಆಕೆ ಯಾಕೆ ಈ ತರ ಸ್ವಾಮೀಜಿಯಿಂದ ನಂಗೆ ಕಿರುಕುಳ ಆಗ್ತಾ ಇದೆ ಅನ್ನೋ ವಿಚಾರವನ್ನ ಹೇಳಲಿಲ್ಲ, ಯಾಕೆ ಈ ಬಗ್ಗೆ ದೂರನ್ನ ಕೊಡ್ಲಿಲ್ಲ ಅನ್ನೋದು ಕೂಡ ಪ್ರಶ್ನೆ. ಎಲ್ಲಾ ಗೊತ್ತಿದ್ದು ಕೂಡ ಅವರು ಸುಮ್ನೆ ಕೂತ್ರ ಅಥವಾ ಸ್ವಾಮೀಜಿ ಏನಾದ್ರೂ ಬೆದರಿಕೆ ಹಾಕಿದ್ರ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗತ್ತೆ.
ನಿನ್ನೆ ಸಾಯಂಕಾಲ ಸಮಯ ನಮಗೆ ಒಂದು ಬಾಲಕಿಯಿಂದ ಕಂಪ್ಲೇಂಟ್ ಬಂದಿದೆ. ಆ ಕಂಪ್ಲೇಂಟ್ ಪ್ರಕಾರ ನಾವು ಒಂದು FIR ಮಾಡ್ಕೊಂಡಿದ್ದೀವಿ. ಹುಲಿಯೂರು ದುರ್ಗ ಲಿಮಿಟ್ಸಲ್ಲಿ ಒಂದು ವಿದ್ಯಾಚೌಡೇಶ್ವರಿ ಮಠ ಅಲ್ಲಿ ಇರುವಂಥ ಒಬ್ಬ ಬಾಲಮಂಜುನಾಥ ಸ್ವಾಮಿ ಮತ್ತು ಅವರ ಅಸಿಸ್ಟೆಂಟ್ ಒಬ್ಬ ಅಭಿಲಾಷ್ ಅನ್ನುವಂಥ ವ್ಯಕ್ತಿ ಮೇಲೆ FIR ಆಯಿತು. ಪೋಕ್ಸೋ ಪ್ರಕಾರ, ಪೋಕ್ಸೋ ಮತ್ತು 376 IPC ಮತ್ತು ಬೇರೆ ಅನ್ಯ ಸೆಕ್ಷನ್ಸ್ನಲ್ಲಿ ಸ್ಪಾಟ್ಗೆ ನಮ್ಮ ಪೊಲೀಸರಲ್ಲಿ ಸ್ಪಾಟ್ಗೆ ಹೋಗಿ ಇವ್ರನ್ನ ಅರೆಸ್ಟ್ ಮಾಡಿಕೊಂಡು ಅವ್ರ ಕೈಯಲ್ಲಿರೋ ಮೊಬೈಲ್ಸ್ ಸೀಸ್ ಮಾಡಿ ಅವ್ರನ್ನು ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ಅದಾದ ಮೇಲೆ ಈಗ ಇವತ್ತು ಅವ್ರನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಇದಾದ ಮೇಲೆ ಇದು ಇನ್ವೆಸ್ಟಿಗೇಷನ್ ಮಾಡಿ ಕಾನೂನು ಪ್ರಕಾರ ಫೈನಲ್ ರಿಪೋರ್ಟ್ ಮಾಡಿ ಆದಷ್ಟು ಬೇಗ ಇದು ಲಾಜಿಕಲ್ ಕನ್ಕ್ಲೂಷನ್ ಮಾಡ್ತೀವಿ.
ಮತ್ತೊಂದು ಕಡೆ ಈಗಾಗಲೇ ಸ್ವಾಮೀಜಿಯನ್ನ ಅರೆಸ್ಟ್ ಮಾಡ್ತಾ ಇದ್ದಂತೆ ಬಾಲಕಿಗೆ ಒಂದು ಬೆದರಿಕೆಯ ಕರೆ ಬಂದಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿದೆ. ಸ್ವಾಮೀಜಿಯ ಅನುಯಾಯಿಯಾದಂಥ ಮನೋಜ್ ಅನ್ನೋ ಯುವಕ ಒಂದು ಬೆದರಿಕೆಯ ಕರೆ ಮಾಡಿದ್ದಾನೆ. ಕಂಪ್ಲೇಂಟ್ ಅನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಬಾಲಕಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ್ದಾನೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಒಟ್ನಲ್ಲಿ ತಾನೇ ಹೆಣೆದ ಬಲೆಗೆ ತಾನೇ ಬಿದ್ದಿದ್ದಾನೆ ಸ್ವಾಮೀಜಿ. ಆ ಮೂಲಕ ಮಾಡಿದ ಪಾಪಕ್ಕೆ ತಕ್ಕ ಶಾಸ್ತಿಯಾಗಿದೆ. ಇನ್ನಾದ್ರೂ ಕೂಡ ಕೆಲವು ಅಂಧ ಭಕ್ತರು ಇಂತಹ ಸ್ವಾಮೀಜಿಗಳನ್ನ ನಂಬುವ ಸಂದರ್ಭದಲ್ಲಿ ಅಥವಾ ಹೆಣ್ಣು ಮಕ್ಕಳು ಮುಖ್ಯವಾಗಿ ಇಂತಹ ಸ್ವಾಮೀಜಿಗಳು ನಮ್ಮ ಜೊತೆ ಈ ರೀತಿ ಬಿಹೇವ್ ಮಾಡ್ತಾರೆ ಅನ್ನೋ ಸೂಚನೆ ಸಿಕ್ಕಿದ ಕೂಡಲೇ ಎಚ್ಚೆತ್ಕೊಳ್ಬೇಕಾಗಿದೆ. ಘಟನೆ ನಡೆಯುವ ಮೊದಲೇ ಎಚ್ಚೆತ್ಕೊಂಡ್ರೆ ಅದೆಷ್ಟೋ ಮಂದಿ ಸೇಫ್ ಆಗ್ತಾರೆ. ಸುಮ್ನೆ ಯಾವುದೋ ಸ್ವಾಮೀಜಿಯನ್ನ ನಂಬುವ ಮೊದಲು ನಾವು ಒಂದಷ್ಟು ಯೋಚನೆಗಳನ್ನ ಮಾಡ್ಬೇಕಾಗತ್ತೆ. ಯಾರನ್ನೇ ಆದ್ರೂ ಬ್ಲೈಂಡ್ ಆಗಿ ನಂಬಾರ್ದು. ಇನ್ನು ಈತನನ್ನ ಈಗಾಗಲೇ ಪೊಲೀಸರು ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈತನ ವಿಚಾರಣೆಯ ಬಳಿಕ ಒಂದಷ್ಟು ವಿಚಾರಗಳು ಹೊರಬರುವಂತಹ ಸಾಧ್ಯತೆ ಇದೆ.
ನಾವೆಲ್ಲ ಧರ್ಮ ರಕ್ಷಣೆ ಮಾಡೋರಿಗೆ ಇವೆಲ್ಲ ಸಂಕಷ್ಟ ಬರ್ತದೆ.
Vacuum cleaner, bullet mixer, flour milling machine ಹಾಗೂ ಇನ್ನೂ ಹಲವು ಗೃಹೋಪಯೋಗಿ ವಸ್ತುಗಳು ಲಭ್ಯ. ಸಂಪರ್ಕಿಸಿ ಎಂಎಸ್ ಮಾರ್ಕೆಟಿಂಗ್, ಬಸವನಹಳ್ಳಿ ಮುಖ್ಯ ರಸ್ತೆ, ಅರಳಿಮರ ದೇವಸ್ಥಾನದ ಸಮೀಪ, ಚಿಕ್ಕಮಗಳೂರು. ಮೊಬೈಲ್ ನಂಬರ್ 9035039733 ಅಥವಾ 8088775388.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.